Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ಈಗ ವಾಯುವ್ಯ ಮೂಲೆ ಅಂತ ಹೇಳ್ತಾ ಇರ್ತೀವಿ ನಾವು, ಅಂದ್ರೆ ನಾರ್ತ್ ವೆಸ್ಟ್ ಝೋನ್ ಅಂತ ಹೇಳ್ತಾ ಇರ್ತೀವಿ. ನೋಡಿ, ನಾರ್ತ್ ವೆಸ್ಟ್ ಝೋನ್ ಬಂದ್ಬಿಟ್ಟು ಬಹಳ ಒಂದು ನೆಗ್ಲೆಕ್ಟ್ ಆಗಿರುವಂತ ಒಂದು ಝೋನ್ ಅಂತ ಹೇಳ್ತೀನಿ. ಯಾಕಂದ್ರೆ ವಾಸ್ತುವಲ್ಲಿ ಏನ್ ಹೇಳ್ತಾರೆ, ವಾಯವ್ಯ ಮೂಲೆ ತಾನೇ ಇರ್ಲಿ ಬಾತ್ರೂಮ್ ಮಾಡ್ಕೊಂಬಿಡಿ, ವಾಯುವ್ಯ ಮೂಲೆ ತಾನೇ ಇರ್ಲಿ ಸ್ಟೋರ್ ರೂಮ್ ಮಾಡ್ಕೊಂಬಿಡಿ, ಅಥವಾ ವಾಯುವ್ಯ ಮೂಲೆ ತಾನೇ ಏನು ಅಂತ ಇಂಪಾರ್ಟೆನ್ಸ್ ಕೊಡೋದ್ ಬೇಡ ಅಂತ ಹೇಳ್ತಾ ಇರ್ತಾರೆ. ಬಟ್ ವಾಯುವ್ಯ ಮೂಲೆ ಕೂಡ ಒಂದು ಬಹಳ ಇಂಪಾರ್ಟೆಂಟ್ ಝೋನ್ ಆಗುತ್ತೆ. ಯಾಕಂದ್ರೆ ವಾಯುವ್ಯ ಮೂಲೆನೇ ಒಂದು ಮನುಷ್ಯನ್ಗೆ ಒಂದು Support Zone ಅದು. ಸೊ ನಿಮ್ಗೆ ಬ್ಯಾಂಕಿಂಗ್ ಕೆಲಸ ಆಗ್ತಿಲ್ವಾ, ಬ್ಯಾಂಕಿಂಗ್ ಸಪೋರ್ಟ್ ಬೇಕಾ, ವಾಯುವ್ಯ ಮೂಲೆಯಲ್ಲೇ ಪರಿಹಾರ. ಅಥವಾ ನಿಮ್ಗೊಂದು ಅಟ್ರಾಕ್ಷನ್, ಗಂಡ ಹೆಂಡತಿ ಮಧ್ಯದಲ್ಲಿ ಏನೋ ಒಂದು ಅಟ್ರಾಕ್ಷನ್ ಆಗ್ತಿಲ್ವಾ, ವಾಯುವ್ಯ ಮೂಲೆಯಲ್ಲೇ ಪರಿಹಾರ ಸಿಗುವಂಥದ್ದು. ಅಥವಾ ಎಲ್ಲೋ ಒಂದು ಕಡೆ ಮದುವೆ ಆಗ್ತಿಲ್ವಾ, ಅಥವಾ ಯಾವ್ದೋ ಮೂಮೆಂಟ್ ಸಿಗ್ತಾ ಇಲ್ವಾ, ಕೆಲ್ಸ ಕಾರ್ಯ ಸಲೀಸಾಗಿ ಆಗ್ತಿಲ್ವಾ, ಆ ಮೂಮೆಂಟ್ಗೆ ಪರಿಹಾರ ಸಿಗುವಂತದ್ದೇ ವಾಯುವ್ಯ ಮೂಲೆಯಲ್ಲಿ. ಹಾಗಾಗಿ ವಾಯುವ್ಯ ಮೂಲೆನ ಯಾವ ರೀತಿ ಎನರ್ಜೈಸ್ ಮಾಡ್ಕೊಳ್ಳುವಂಥದ್ದು ಅಥವಾ ವಾಯುವ್ಯ ಮೂಲೆನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೊಳ್ಳೋದು ಅಂತ ಒಂದಷ್ಟು ತಂತ್ರಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ಇದನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ 100% ನಿಮ್ಗೆ ಒಂದು ಪರಿಹಾರ ಸಿಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತೀನಿ. ಸೊ ಯಾವ ರೀತಿ ಮಾಡ್ಕೊಂಡಾಗ ಆ ನಾರ್ತ್ ವೆಸ್ಟ್ ಝೋನ್ ನಮ್ಗೆ ಆಕ್ಟಿವೇಟ್ ಆಗ್ತದೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಏನಿಲ್ಲ, ಒಂದು ಬೆಳ್ಳಿ ಲೋಟ ಅಥವಾ ಒಂದು ಬೆಳ್ಳಿ ಬಟ್ಲೆ ಅನ್ನೋರು ಇದ್ರೆ ಅದ್ರಲ್ಲಿ ಒಂಚೂರು ಒಂದು ಗಂಗಾಜಲನ ತುಂಬಿ ಆ ಝೋನ್ ಅಲ್ಲಿ ಇಡೋದ್ರಿಂದ ಬಹಳ ಅದ್ಭುತವಾಗಿ ಆ ವಾಯವ್ಯ ಮೂಲೆ ಎನರ್ಜೈಸ್ ಆಗ್ತದೆ. ಸೊ ಇದು ಕೂಡ ಒಂದು ತಂತ್ರ. ಅಥವಾ ಇನ್ನೊಂದು ಬಹಳ ಸುಲಭವಾಗಿ ಮಾಡ್ಕೊಳ್ಳೋದು ಅಂತಂದ್ರೆ ಒಂದು ಚಂದ್ರನ ಒಂದು ಫೋಟೋನ ತಗಲಾಕುವಂಥದ್ದು, ಅಥವಾ ಆ ಸಿಲ್ವರ್ ಮೂನ್ ಅಂತ ಏನ್ ಹೇಳ್ತೀವಿ, ಆ ರೀತಿ ಒಂದು ಇರುವಂತ ಹೊಳಿತಾ ಇರುವಂತ ಒಂದು ಸಿಲ್ವರ್ ಮೂನ್ ಫೋಟೋನ ಆ ದಿಕ್ಕಲ್ಲಿ ನೀವು ಅದನ್ನ ಪ್ಲೇಸ್ ಮಾಡ್ಬೋದು. ಮಾಡ್ಕೊಂಡಾಗ ಬಹಳ ಅದ್ಭುತವಾಗಿ ನಾರ್ತ್ ವೆಸ್ಟ್ ಝೋನ್ ನ ನೀವು ಆಕ್ಟಿವೇಟ್ ಮಾಡ್ಕೊಬಹುದು. ಇನ್ನೊಂದು ಒಂದು ಸ್ಮೈಲಿ ಪಿಕ್ಚರ್, ಎಲ್ಲೋ ಸ್ಮೈಲಿ ಪಿಕ್ಚರ್ ನ ಆ ನಾರ್ತ್ ವೆಸ್ಟ್ ಝೋನ್ ಅಲ್ಲಿ ನೀವು ಹಾಕೊಳ್ಳೋದ್ರಿಂದ ಆ ಝೋನ್ ಅಲ್ಲಿ ಆ ಎನರ್ಜಿನ ನೀವು ಕ್ರಿಯೇಟ್ ಮಾಡ್ಕೊಬಹುದು. ನೆಕ್ಸ್ಟ್ ಒಂದು ಶಿವನ ವಿಗ್ರಹ ಅಥವಾ ಒಂದು ಶಿವನ ಒಂದು ಫೋಟೋ, ಅದು ಕೂಡ ಒಂದು ಬಿಳಿ ವಸ್ತ್ರದಲ್ಲಿರುವಂತ ಒಂದು ಶಿವನ ಫೋಟೋ ಏನಾದ್ರು ಸಿಕ್ಕಿದ್ರೆ, ಅಥವಾ ಈ ಮಂಜಿನ ಮೇಲೆ ಇರುವಂತ ಒಂದು ಶಿವನ ಫೋಟೋ ಏನಾದ್ರು ಸಿಕ್ಕಿದ್ರೆ ಅದನ್ನ ಆ ಜಾಗದಲ್ಲಿ ನೀವು ಹಾಕೊಳ್ಳೋದ್ರಿಂದ ಬಹಳಷ್ಟು ಒಂದು ಅನುಗ್ರಹ ನಿಮ್ಗೆ ಸಿಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ಮಾಡ್ಕೊಂಡು ಆ ನಾರ್ತ್ ವೆಸ್ಟ್ ಝೋನ್ ಅನ್ನ ನೀವು ಆಕ್ಟಿವೇಟ್ ಮಾಡ್ಕೊಬಹುದು. ಸೊ ವಾಯುವ್ಯ ಮೂಲೆ ಯಾವಾಗ ಆಕ್ಟಿವೇಟ್ ಮಾಡ್ಕೊಳ್ಳುತ್ತೆ, ನಿಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಒಂದು ಸಪೋರ್ಟ್ ಸಿಗುವಂತದ್ದಾಗತ್ತೆ. ನಾನು ಎಷ್ಟೋ ಸಲ ಹೇಳಿದೀನಿ, ನಿಮ್ಗೊಂದು ಬ್ಯಾಂಕಿಂಗ್ ಲೋನ್ ಸಿಗ್ತಾ ಇಲ್ಲ ಅಥವಾ ಬ್ಯಾಂಕಿಂಗ್ ಸಪೋರ್ಟ್ ಸಿಗ್ತಾ ಇಲ್ಲ ಅಂದಾಗ್ಲೂ ಕೂಡ ಆ ವಾಯುವ್ಯ ಮೂಲೆಯಲ್ಲಿ ಒಂದು 3 ರನ್ನಿಂಗ್ ಹಾರ್ಸಸ್, ಅದರಲ್ಲೂ ಕೂಡ ವೈಟ್ ಹಾರ್ಸಸ್ ನ ಆ ನಾರ್ತ್ ವೆಸ್ಟ್ ಝೋನ್ ಅಲ್ಲಿ ಐಡಲ್ ನ ಪ್ಲೇಸ್ ಮಾಡೋದ್ರಿಂದ ಬಹಳ ಅದ್ಭುತವಾಗಿ ನಿಮ್ಗೆ ಒಂದು ಬ್ಯಾಂಕಿಂಗ್ ಸಪೋರ್ಟ್ ಸಿಗುತ್ತೆ, ಒಂದು ಕೆಲಸ ಸಿಗುವಂತದ್ದಾಗುತ್ತೆ. ಅದೇ ರೀತಿ ಈ ಸರ್ಕಾರಿ ಕೆಲಸ ಏನಾದ್ರು ಆಗ್ತಿಲ್ವಾ ನಿಮ್ಗೆ, ಒಂದು ಅಶೋಕ ಸ್ತಂಭನ ತಂದು ನಿಮ್ಮ ಮನೆಯ ವಾಯುವ್ಯ ಮೂಲೆ ಅಥವಾ ನಾರ್ತ್ ವೆಸ್ಟ್ ಝೋನ್ ಅಲ್ಲಿ ಅದನ್ನ ಅಶೋಕ ಸ್ತಂಭನ ಪ್ಲೇಸ್ ಮಾಡೋದ್ರಿಂದ ಕೂಡ ನಿಮ್ಗೆ ಸರ್ಕಾರಿ ಕೆಲ್ಸಗಳಾಗತ್ತೆ ಅಥವಾ ಗೌರ್ಮೆಂಟ್ ಸಪೋರ್ಟ್ ಕೂಡ ನಿಮ್ಗೆ ಸಿಗುವಂತದ್ದಾಗತ್ತೆ. It is a support zone ಅಂತ ಕೂಡ ಕರಿತೀವಿ ನಾವು ಯಾವ್ದನ್ನ, ವಾಯುವ್ಯ ಮೂಲೆನ. ಅಥವಾ ಹಣದ ಚಲಾವಣೆ ಆಗ್ತಿಲ್ಲ ಅಂದಾಗ್ಲೂ ಕೂಡ ಒಂದು ಬಟ್ಲಲ್ಲಿ ಒಂದಷ್ಟು ಕಾಯಿನ್ ನ ವಾಯುವ್ಯ ಮೂಲೆಯಲ್ಲಿ ಇಡಿ ಅಂತ ಹೇಳ್ತೀವಿ. ಸೊ ಈ ರೀತಿ ಮಾಡ್ಕೊಂಡಾಗ್ಲೂ ಕೂಡ ಆ ಕ್ಯಾಶ್ ಫ್ಲೋ ಇಂಪ್ರೂವ್ ಆಗ್ತದೆ. ನೋಡಿ, ನಾರ್ತ್ ವೆಸ್ಟ್ ಝೋನ್ ನಾವು ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ, ಅದೆಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಈ ಸಂಚಿಕೆ ಯಾರ್ಯಾರು ನೋಡ್ತಾ ಇರುತ್ತೆ ಅವ್ರಿಗೆಲ್ಲರಿಗೂ ಕೂಡ ಅರ್ಥ ಆಗುತ್ತೆ. ಸೊ ಈ ರೀತಿ ಒಂದು ಸುಲಭ ತಂತ್ರಗಳನ್ನ ಮಾಡ್ಕೊಂಡು ಆ ವಾಯುವ್ಯ ಮೂಲೆನ ಎನರ್ಜೈಸ್ ಮಾಡ್ಕೊಳ್ಳಿ, ನಿಮ್ಮ ಇಷ್ಟಾರ್ಥವನ್ನೆಲ್ಲ ಸಿದ್ಧಿಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಂದನೆಗಳು.